ಬಹುಶಃ ಸವಸುದ್ದಿ ಅಂದ ಕೂಡಲೇ ನಮಗ ನೋಡ್ರಿ, ಹುಬ್ಬಳ್ಳಿ ಅಂದಾಗ ಸಿದ್ದಾರೂಢಪ್ಪ ಅವ್ರ ನೆನಪಾಕಾರ, ವಿಜಯಪುರ ಅಂದಾಗ ಸಿದ್ದೇಶ್ವರ ಮಹಾಸ್ವಾಮಿಗಳು ನೆನಪಾಗ್ತಾರ. ಇವತ್ತು ಸವಸುದ್ದಿ ಅಂದಾಗ ಯಾರು ನೆನಪಾಕಾರಪ್ಪ ಅಂತಂದ್ರ ಮಹಾಲಕ್ಷ್ಮಿ ದೇವಿ ನೆನಪಾಗ್ತಾಳ ನಮಗೆಲ್ಲ. ಅಭಿಮಾನ ಇಲ್ಲ ನಿಮಗೇನೋ, ಒಂದ್ ಜೋರಾದ ಚಪ್ಪಾಳೆ ಬರ್ಬೇಕು. ಗ್ರಾಮ ದೇವತೆ, ಅದಕ್ಕೊಂದು ಮಾತು ಹೇಳ್ತಾರು, ಆ ಗ್ರಾಮ ದೇವತೆಯಲ್ಲಿ ಎಂತ ಶಕ್ತಿ ಐತಪ್ಪ ಅಂದ್ರ, ಮರಣ ಬಂದರೆ ಸಿಟ್ಟಿಲ್ಲ, ಮಹಾನ್ ಮಹಾನ್ ತಿಳಿದವರಿಗೆ ಅದು ಬಿಟ್ಟಿಲ್ಲ, ಮಾನವರು ಇವರೇನು ಗಟ್ಟಿ ಅಲ್ಲ, ಸುಕ್ಷೇತ್ರ ಸಂಸುದ್ದಿಯ ಮಹಾಲಕ್ಷ್ಮೀ ದೇವಿಯ ಪಾದ ಹಿಡಿದವರು ಯಾರೂ ಕೆಟ್ಟಿಲ್ಲ ಕೆಟ್ಟಿಲ್ಲ ಅನ್ನುವಂತ ಮಾತನ್ನ ಏನ್ ಮಾಡ್ತಾರಪ್ಪ ಅಂದ್ರ ಬರೀತಾರೆ. ಈಗ ವೇದಿಕೆ ಮೇಲೆ ಪೂಜ್ಯರು ಆಗಮಿಸ್ಯಾರ, ಅವರೆಲ್ಲರ ಆಶೀರ್ವಚನ ಎಂದರೆ ಸಮರ್ಥ ಶಿಕ್ಷಕ, ಆಸಕ್ತ ವಿದ್ಯಾರ್ಥಿ. ಅಂತ ಸಮರ್ಥ ಶಿಕ್ಷಕರನ್ನ, ಆಸಕ್ತ ವಿದ್ಯಾರ್ಥಿಗಳನ್ನ ಹೊಂದಿರತಕ್ಕಂತ ಏಕೈಕ ಶಾಲೆ ಯಾವ್ದಾದ್ರು ಇದ್ರ ಅದು ಸಂಸುದ್ದಿಯ ವಿದ್ಯಾನಿಧಿ ಕನ್ನಡ ಮಾಧ್ಯಮ ಪ್ರಾಥಮಿಕ ಶಾಲೆ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಬಹಳ ಅಭಿಮಾನದಿಂದ ನಾನು ಹೇಳ್ತಾ ಇದ್ದೀನಿ. ಇವತ್ತು ನಾವು ಪೂಜ್ಯರ ಆಶೀರ್ವಚನಗಳನ್ನ ಕೇಳಬೇಕು. ಬಹುಶಃ ಅಪ್ಪಾಜಿ ಅವರ ಮಾತುಗಳು ಅಂದ್ರೆ ಇಲ್ಲೇನ್ ತ್ರಿಮೂರ್ತಿಗಳು ಕೂತಾರಲ್ಲ, ಇವರ ಮಾತುಗಳು ಅಂದ್ರೆ ಬರೀ ಮಾತುಗಳಲ್ಲ, ಅವೆಲ್ಲ ಒಂದೊಂದು ಏನಪ್ಪಾ ಅಂದ್ರ ರತ್ನಗಳು, ಮುತ್ತುಗಳು. ಅವರ ಆಶೀರ್ವಾದವನ್ನ ನಾವು ಕೇಳುವುದನ್ನ ಒಂದು ಪುಣ್ಯ. ಅದಕ್ಕ ಒಂದ್ ಮಾತು ಬರೀತಾರ ಬಹಳ ಚಂದ. ಹುಟ್ಟಿದಾಗ ತೊಟ್ಲ ಕಟ್ತಾರ, ಕಟ್ತಾರ ಇಲ್ಲ? ಮಗು ಹುಟ್ಟಿದಾಗ ತೊಟ್ಲ ಕಟ್ತಾರಿಲ್ಲ? ಯಾಕೆ ಕಟ್ತಾರು? ಅಳಬಾರ್ದು ಅಂತ ತಿಳ್ಕೊಂಡ್ ಕಟ್ತಾರ. ಮಗು ಹುಟ್ಟಿದಾಗ ತೊಟ್ಲ ಕಟ್ತಾರು. ಏ ಈ ಕಡೆ ಕೇಳ್ರಿ, ಲಕ್ಷ ಕೊಡ್ರಿ, ಎರಡು ನಿಮಿಷ ಲಕ್ಷ ಕೊಡ್ರಿ ಈ ಕಡೆ. ನಾನು ಎರಡು ನಿಮಿಷ ಭಾಷಣ ಮುಗಿಸ್ತೀನಿ. ಕೊನೆಗೊಂದು ಚಂದ ಅಂತ ಹಾಡ ಹಾಡಿ ಭಾಷಣ ಮುಗಿಸ್ತೀನಿ, ಕೇಳ್ರಿ ಈ ಕಡೆ. ಮಗು ಅಳಬಾರ್ದು ಅಂತ ತಿಳ್ಕೊಂಡು ಹುಟ್ಟಿದಾಗ ತೊಟ್ಲ ಕಟ್ತಾರು, ಸತ್ತ ಮೇಲೆ ಚಟ್ಟ ಕಟ್ತಾರ. ಯಾರು ಕಟ್ಲಿಲ್ಲ ಅಂದ್ರೆ ನಕ್ಕಿ ಮುನ್ಸಿಪಾಲ್ಟಿ ಅವರೇ ಕಟ್ಟೆ ಕಟ್ತಾರ. ಹುಟ್ಟಿದಾಗ ತೊಟ್ಲ ಕಟ್ತಾರು, ಸತ್ತ ಮೇಲೆ ಚಟ್ಟ ಕಟ್ತಾರು. ನಮ್ಮ ನಿಮ್ಮೆಲ್ಲರ ಬದುಕನ್ನ ಯಾರು ಕಟ್ತಾರು ಅಂದ್ರೆ ಮೂರು ಜನ ಸ್ವಾಮಿಗಳ ಆಶೀರ್ವಚನಗಳು ಏನದಾವಲ್ಲ, ಅವು ನಮ್ಮ ನಿಮ್ಮೆಲ್ಲರ ಬದುಕನ್ನ ಕಟ್ತಾರ. ಅದಕ್ಕೆ ನಾವು ಅಪ್ಪಾಜಿ ನಾನು ಆ ಲೋಕದಿಂದ ಈ ಲೋಕಕ್ಕೆ ಹೋಗಿ ಮುಟ್ಟಿದ ತಕ್ಷಣ ಕ್ಷೇಮವಾಗಿ ಹೋಗಿ ಮುಟ್ಟೋದೋ ಇಲ್ಲೋ ಅನ್ನುವಂಗ ಶಿವ ಒಂದು ಮಿಸ್ ಕಾಲ್ ಕೂಡ ನಾನು ಕೂಡ ಇತ್ತು. ಅದಕ್ಕ ಈ ಮೊಬೈಲ್ ತಾವು ಏನ್ ಮಾಡಕ್ ಹೋಗ್ಬೇಡ್ರಿ, ಅಂಟ್ಕೋಬೇಡ್ರಿ. ಇನ್ನು ಟಿವಿ, ವಿದ್ಯಾರ್ಥಿಗಳು ಎಕ್ಸಾಮ್ ಸಮಯದೊಳಗ ಟಿವಿ ನೋಡ್ಕೋತ ಕೂತಿರತ್. ಯಾವ ಚಾನಲ್ ಹಚ್ಚಿದ್ರು ಅಂದ್ರ ಫ್ಯಾಷನ್ ಟಿವಿ ಹಚ್ಕೊಂಡು ಕೂತಿರತ್. ಯಾವ್ದು ಹಚ್ಚಿದ್ರು?